Good morning. ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ತಮ್ಮೆಲ್ಲರಿಗೂ. ಈ ಬೆಳಕಿನ ಹಬ್ಬ ತಮ್ಮೆಲ್ಲರಿಗೂ ಜೀವನದಲ್ಲಿ ಬೆಳಕು ತರಲಿ, ಸುಖ ಶಾಂತಿ ತರಲಿ ಅಂತ ಆಶಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಇವತ್ತಿನ ರೆಸಿಪಿ ಶಾವಿಗೆ ಪಾಯಸ. ನೋಡಿರಿ, ಇಲ್ಲಿ ಶಾವಿಗೆ ತೊಗೊಂಡೀನಿ. ಅವು ಫ್ರೈ ಮಾಡಿದ್ದೆ ಶಾವಿಗೆ ಸಿಗ್ತಾವಲ್ಲ ಅವು. ಆನಂತರ ಸಕ್ಕರೆ, ಗೋಡಂಬಿ, ದ್ರಾಕ್ಷಿ, ಏಲಕ್ಕಿ, ತುಪ್ಪ ಬೇಕು. ಮಾಡೋ ಮುಂದೆ ತೋರಿಸ್ತೀನಿ. ಬರ್ರಿ, ಒಂದು ಚಿಕ್ಕ ಬಾಳ್ಗೆ ಇಟ್ಕೊಳೋಣ. ಒಂದು ಸ್ಪೂನ್ ತುಪ್ಪ ಹಾಕಿ, ತುಪ್ಪ ಕರಗಿದ ನಂತರ ದ್ರಾಕ್ಷಿ ಗೋಡಂಬಿನ ಫ್ರೈ ಮಾಡ್ಕೊಳೋಣ. ಚೆಂದಾಗಿ ಫ್ರೈ ಆಗಬೇಕು, ಸಣ್ಣ ಉರಿಯೊಳಗೆ ಕಲರ್ ಚೇಂಜ್ ಆಗಬೇಕು. ಡ್ರೈ ಫ್ರೂಟ್ಸ್ ನಿಮಗೆ ಯಾವ್ಯಾವ ಬೇಕು ಅವನ್ನ ಹಾಕ್ಕೋಬೋದು. ನಾನು ದ್ರಾಕ್ಷಿ ಗೋಡಂಬಿ ಹಾಕೀನಿ. ಫ್ರೈ ಮಾಡಿ ಸೈಡಿಗೆ ಇಟ್ಕೊಳೋಣ ಇವನ್ನ. ಇವಾಗ ಒಂದು ಪಾತ್ರೆ ಇಟ್ಟು ಒಂದು ಪಾತ್ರೆಗೆ ಶಾವಿಗೆ ಹುರಿದಿದ್ದು ಇಲ್ಲ ಅಂದ್ರೆ ನೀವು ಹುರ್ಕೋಬೇಕು ತುಪ್ಪದಾಗ. ಇವು ಹುರಿದು ರೆಡಿ ಇದ್ದಂಥವು ಶಾವಿಗೆ. ನೀರು ಕುಡಿಯೋ ಲೋಟದಲ್ಲೇ ಒಂದು ಲೋಟ ಹಾಲು ಹಾಕೇನಿ ನಾನು. ಹಾಲು ಕುದಿ ಬರಲಿ. ನಾನಿಲ್ಲಿ ಎರಡು ಟೇಬಲ್ ಸ್ಪೂನ್ ಶಾವಿಗೆ ತೊಗೊಂಡೀನಿ. ಭಾಳಷ್ಟು ಆಗಬಾರ್ದು ಅದು, ಅದ್ರ ತುಂಬ ಶಾವಿಗೆನೇ ಆಗಬಾರ್ದು. ಅದಕ್ಕೋಸ್ಕರ ಎರಡು ಟೇಬಲ್ ಸ್ಪೂನ್ ಶಾವಿಗೆ, ನಾಲ್ಕು ಟೇಬಲ್ ಸ್ಪೂನ್ ಸಕ್ಕರೆ, ಒಂದು ನೀರು ಕುಡಿಯೋ ಲೋಟದಲ್ಲೇ ಹಾಲು. ನಾನು ಇಬ್ಬರಿಗಾಗಿ ಮಾಡಾಕತ್ತೇನಿ, ಇಬ್ಬರೇ ಇರೋದು ಇವತ್ತು ಮನೆಯೊಳಗೆ, ಅದಕ್ಕೋಸ್ಕರ ಎರಡು ಬಾಲ್ ಮಾಡ್ತೀನಿ. ಇದನ್ನು ಚೆಂದಾಗಿ ಕುದಿಯೋ ಮಟ್ಟ ತಿರುಗಿಸ್ತಾ ಇರಬೇಕು. ಶಾವಿಗೆ ಚೆಂದಾಗಿ ಕುದಿಬೇಕದು. ಪೂರ್ತಿ ಹಾಲಿನಾಗ ಮಾಡಬೇಕಿದು ಪ ಕೀರು ತುಂಬ ಟೇಸ್ಟಿಯಾಗಿ ಬರ್ತೈತಿ. ನೀರು ಹಾಕಿ ಮಾಡ್ರೆ ರುಚಿಗೂ ಬರೋದಿಲ್ಲ. ಎರಡು ಏಲಕ್ಕಿ ಜಜ್ಜಿ ಹಾಕ್ತೀನಿ ಇವಾಗ.
ಚಲೋ ನಂಗೆ ಶಾವಿಗೆ ಕುದ್ದ ನಂತರ ಫ್ರೈ ಮಾಡಿಟ್ಕೊಂಡಂಥ ಗೋಡಂಬಿ ದ್ರಾಕ್ಷಿ ಹಾಕಿಬಿಡೋಣ. ಯಾರೆಲ್ಲ ವಿಡಿಯೋ ನೋಡ್ತೀರಿ, ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ ಪ್ಲೀಸ್. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ಈಗ ಸಕ್ಕರೆ ಹಾಕಿದ್ದು ನೋಡಿರಿ, ಎರಡು ಟೇಬಲ್ ಸ್ಪೂನ್ ಶಾವಿಗೆಗೆ ನಾಲ್ಕು ಟೇಬಲ್ ಸ್ಪೂನ್ ಸಕ್ಕರೆ. ಸಕ್ಕರೆ ಕರಗ ಮಟ್ಟ ಕುದಿಸಿಬಿಟ್ರೆ ರೆಡಿ ಆಯಿತು ನಮ್ಮ ಶಾವಿಗೆ ಪಾಯಸ. ಒಂದು ಸ್ಪೂನ್ ತುಪ್ಪ ಹಾಕನೀಗ. ದ್ರಾಕ್ಷಿ ಗೋಡಂಬಿ ಹಾಕನು. ರೆಡಿ ಆಯ್ತು ನೋಡ್ರಿ ನಮ್ಮ ಶಾವಿಗೆ ಪಾಯಸ. ಬಾಲಿಗೆ ಸರ್ವ್ ಮಾಡಿ ತೋರಿಸ್ತೇನೆ, ನೀವು ಟ್ರೈ ಮಾಡಿರಿ ಈ ವಿಧಾನದಾಗ, ಭಾಳ ಮಸ್ತ್ ಆಕತಿ. ಈ ಥರ ಇರ್ಬೇಕು ನೋಡ್ರಿ, ಲಿಕ್ವಿಡ್ ಲಿಕ್ವಿಡ್. ಇದು ಬರೀ ಶಾವಿಗೆನೇ ಇರಬಾರ್ದು, ಈ ಥರ ಇರಬೇಕು. ಮಕ್ಕಳಿಂದ ದೊಡ್ಡವ್ರವರೆಗೂ ಇಷ್ಟಪಟ್ಟು ತಿಂತಾರೆ. ಸೂಪರಾಗಿ ಬಂದತಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. ಮುಂದಿನ ವಿಡಿಯೋದಾಗ ಸಿಗ್ತೇನೆ. ಎಲ್ಲರಿಗೂ ನಮಸ್ಕಾರ.